ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇ ಭೀಷ್ಟಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಈ ಹಿಂದೆ ಅಹಂ ಬ್ರಹ್ಮಾಸ್ಮಿ ಎಂಬಂತಹ ಮಹಾವಾಕ್ಯದಲ್ಲಿ ಹೇಗೆ ಫಲವ್ಯಾಪ್ಯತ್ವದ ನಿರಾಕರಣೆಯನ್ನು ಮಾಡಿ ವೃತ್ತಿವ್ಯಾಪ್ಯತ್ವದ ಅಂಗೀಕಾರವನ್ನು ಮಾಡಲಾಗಿದೆ ಎಂಬಂತಹ ವಾಕ್ಯಾರ್ಥವನ್ನು ಗ್ರಂಥಕಾರರು ಸವಿಸ್ತಾರವಾಗಿ ಉದಾಹರಣೆಯೊಂದಿಗೆ ತಿಳಿಸಿಕೊಟ್ಟಿದ್ದಾರೆ. ಇನ್ನು ಮುಂದಿನ ಗ್ರಂಥಭಾಗದಲ್ಲಿ ಈ ರೀತಿಯ ಅನುಭವವಾಗಬೇಕಿದ್ದರೆ ಯಾವೆಲ್ಲ ಉಪಾಯಗಳಿವೆ ಎಂಬುದನ್ನು ಹೇಳುತ್ತಾರೆ. ಶಾಸ್ತ್ರದಲ್ಲಿ ಎರಡು ಉಪಾಯಗಳನ್ನು ಹೇಳಿದ್ದಾರೆ. ಅದಕ್ಕೆ ಸಾಧನ ಅಂತ ಕರೀತಾರೆ ಉಪಾಯಗಳಿಗೆ. ಎರಡು ಸಾಧನಗಳು ಯಾವುದು? ಅಂತರಂಗ ಸಾಧನ ಮತ್ತು ಬಹಿರಂಗ ಸಾಧನ. ಅಂತರಂಗ ಅಂದರೆ ಒಳಗಿನ ಸಾಧನ ಅಂತ, ಬಹಿರಂಗ ಸಾಧನ ಅಂದರೆ ಹೊರಗಿನ ಸಾಧನ ಅಂತ. ಅವುಗಳ ವಿವರಣೆ ಮುಂದೆ ಬರುತ್ತೆ. ಇವುಗಳನ್ನು ತಿಳ್ಕೊಳ್ಬೇಕಿದ್ರೆ ಏನು ಬೇಕು? ಅದನ್ನು ಮುಂದೆ ಗ್ರಂಥಕಾರರು ಹೇಳ್ತಾರೆ. ಏವಂ ಭೂತ ಸ್ವರೂಪ ಚೈತನ್ಯ ಸಾಕ್ಷಾತ್ಕಾರ ಪರ್ಯಂತಂ ಶ್ರವಣ ಮನನ ನಿಧಿಧ್ಯಾಸನ ಸಮಾಧಿ ಅನುಷ್ಠಾನಸ್ಯ ಅಪೇಕ್ಷಿತತ್ವಾತ್ ತೇ ಅಪಿ ಪ್ರದರ್ಶ್ಯಂತೆ. ಏವಂ ಭೂತ ಸ್ವರೂಪ ಚೈತನ್ಯ ಸಾಕ್ಷಾತ್ಕಾರ ಪರ್ಯಂತಂ. ಏವಂ ಭೂತ ಅಂದರೆ ಕನ್ನಡದ ಭೂತವಲ್ಲ, ಈ ರೀತಿಯಲ್ಲಿ ಇರುವಂತಹ, ಈ ರೀತಿಯಲ್ಲಿರುವಂತಹ ಅಂದ್ರೇನು? ಈ ಹಿಂದೆ ಹೇಳಿದಂತಹ ನಿತ್ಯ ಶುದ್ಧ ಬುದ್ಧವಾದಂತಹ ಮುಕ್ತ ಸ್ವರೂಪವಾದಂತಹ ಆತ್ಮವಸ್ತುವನ್ನು ತಿಳಿದುಕೊಳ್ಳಬೇಕಿದ್ರೆ ಅಂತ ಅರ್ಥ. ಏನು ಮಾಡಬೇಕು? ಸಾಕ್ಷಾತ್ಕಾರವಾಗುವವರೆಗೂ, ಸಾಕ್ಷಾತ್ಕಾರ ಪರ್ಯಂತಂ ಶ್ರವಣ ಮನನ ನಿಧಿಧ್ಯಾಸನ ಸಮಾಧಿ ಅನುಷ್ಠಾನಸ್ಯ ಅಪೇಕ್ಷಿತತ್ವಾತ್.
ಆತ್ಮಜ್ಞಾನವಾಗುವವರೆಗೂ ನಾವು ಶ್ರವಣವನ್ನು ಮಾಡಬೇಕಂತೆ, ಮನನವನ್ನು ಮಾಡಬೇಕಂತೆ, ನಿಧಿಧ್ಯಾಸನವನ್ನು ಮಾಡಬೇಕಂತೆ, ಸಮಾಧಿಯನ್ನು ಮಾಡಬೇಕಂತೆ. ಈ ಎಲ್ಲವೂ ಬೇಕೇ ಬೇಕು. ಅವೆಲ್ಲವೂ ಬೇಕೇ ಬೇಕು ಅಂದರೆ ಅವುಗಳನ್ನು ಹೇಳಬೇಕು ತಾನೆ. ಶ್ರವಣ ಅಂದರೆ ಏನು, ಮನನ ಅಂದರೆ ಏನು, ನಿಧಿಧ್ಯಾಸನ ಅಂದರೆ ಯಾವುದು, ಯಾವುದನ್ನು ಸಮಾಧಿ ಅಂತ ಕರೀತಾರೆ, ಇದನ್ನೆಲ್ಲ ತಿಳಿಸ್ಕೊಟ್ರೆ ನಾವು ಶ್ರವಣವನ್ನೋ ಮನನವನ್ನೋ ನಿಧಿಧ್ಯಾಸನವನ್ನೋ ಮಾಡಲಿಕ್ಕೆ ಸಾಧ್ಯ. ಈ ಶ್ರವಣ ಮನನಾದಿಗಳನ್ನೇ ನಾನು ಈ ಹಿಂದೆ ಸಾಧನ ಅಂತ ಹೇಳಿದ್ದೇನೆ. ಈಗ ಅವುಗಳ ವಿವರಣೆಯನ್ನು ಗ್ರಂಥಕಾರರು ತಿಳಿಸ್ಕೊಡ್ತಾರೆ. ಮೊದಲನೆಯದ್ದು ಯಾವುದು? ಶ್ರವಣ. ಶ್ರವಣ ಅಂದರೆ ಏನು? ಡೆಫಿನೇಷನ್ ಹೀಗಿದೆ. ಶ್ರವಣಂ ನಾಮ, ಶ್ರವಣ ಎಂದರೆ ಷಡ್ವಿಧ ತಾತ್ಪರ್ಯ ಅಶೇಷ ವೇದಾಂತಾನಾಂ ಅದ್ವಿತೀಯ ಷಡ್ವಿಧ ಲಿಂಗೈಃ ಅಶೇಷ ವೇದಾಂತಾನಾಂ ಅದ್ವಿತೀಯ ವಸ್ತುನಿ ತಾತ್ಪರ್ಯ ಅವಧಾರಣಂ. ಶ್ರವಣ ಅತ್ಯಂತ ಮುಖ್ಯ. ಇದು ಮೊದಲನೆಯ ಮೆಟ್ಟಿಲು. ಶ್ರವಣವನ್ನು ಮಾಡಿದರೆ ಮುಂದೆ ಮನನವನ್ನು ನಿಧಿಧ್ಯಾಸನವನ್ನು ಮಾಡಲಿಕ್ಕೆ ಸಾಧ್ಯ. ಯಾವುದನ್ನು ಶ್ರವಣ ಮಾಡಬೇಕು? ಶ್ರವಣ ಅಂದರೆ ಕೇಳಿಸ್ಕೊಳ್ಳೋದು ಅಂತ ಸಾಮಾನ್ಯವಾದ ಅರ್ಥ. ಇದು ಸಾಮಾನ್ಯವಾಗಿ ಪುರಾಣಗಳನ್ನು ಕೇಳಿಸ್ಕೊಳ್ಳೋದು ಶ್ರವಣ ಅಂತ ನಮ್ಗೆ ಬಂದುಬಿಟ್ಟಿದೆ. ಕಥಾಶ್ರವಣ, ಕಥೆಯನ್ನು ಕೇಳಿಸ್ಕೊಳ್ಳೋದು ಅಂತ. ಕೇಳಿಸ್ಕೊಳ್ಳೋದು ಹೌದು, ಅದು ಅಲ್ಲ ಅಂತಲ್ಲ. ಆದರೆ ವೇದಾಂತದಲ್ಲಿ ಹೇಳುವಂತಹ ಶ್ರವಣ ಕೇವಲ ಕೇಳಿಸಿಕೊಳ್ಳೋದಲ್ಲ ಅಂತ. ಏನು ವ್ಯತ್ಯಾಸ ಆಗಿದ್ದರೆ? ವೇದಾಂತದ ಶ್ರವಣಕ್ಕೂ ವೇದಾಂತವನ್ನು ಕೇಳಿಸ್ಕೊಳ್ಳೋದಕ್ಕೂ ಪುರಾಣಾದಿಗಳನ್ನು ಕೇಳಿಸ್ಕೊಳ್ಳೋದಕ್ಕೂ ಏನು ವ್ಯತ್ಯಾಸ? ಪುರಾಣಾದಿಗಳಲ್ಲಿ ಕೇವಲ ಶ್ರವಣ ಮಾಡಿದರೆ ಸಾಕು, ಸ್ವಲ್ಪ ಜ್ಞಾನವಾಗತ್ತೆ, ಅಲ್ಲೇನು ಸರ್ಕಸ್ ಮಾಡುವಂಥ ಅಗತ್ಯತೆ ಇಲ್ಲ. ಆದರೆ ವೇದಾಂತದ ಶ್ರವಣವನ್ನು ಮಾಡಬೇಕಿದ್ರೆ ಸ್ವಲ್ಪ ಸರ್ಕಸ್ ಮಾಡಬೇಕು. ಆ ಸರ್ಕಸ್ ಮಾಡುವುದಕ್ಕೆ ಏನು ಹೇಳಿದ್ದಾರೆ ಅಂದರೆ, ಷಡ್ವಿಧ ಲಿಂಗೈ ಅಶೇಷ ವೇದಾಂತಾನಾಂ ಅದ್ವಿತೀಯ ವಸ್ತುನಿ ತಾತ್ಪರ್ಯ ಅವಧಾರಣಂ. ಉಪನಿಷತ್ ವಾಕ್ಯಗಳನ್ನು ಕೇವಲ ಕೇಳಿಸ್ಕೊಂಡ್ರೆ ಸಾಕಾಗೋದಿಲ್ಲ, ಅವುಗಳ ತಾತ್ಪರ್ಯವನ್ನು ತಿಳ್ಕೊಳ್ಬೇಕು. ತಾತ್ಪರ್ಯವನ್ನು ತಿಳ್ಕೊಳ್ಳೋದಕ್ಕೆ, ತಾತ್ಪರ್ಯವನ್ನು ತಿಳಿದುಕೊಳ್ತಾ ಕೇಳೋದಕ್ಕೆ ಶ್ರವಣ ಅಂತ ಹೇಳ್ತಾರೆ. ಕೇವಲ ಕೇಳಿಸ್ಕೊಳ್ಳೋದಲ್ಲ, ಕೇಳಿಸ್ಕೊಳ್ತಾ ಇದರ ತಾತ್ಪರ್ಯ ಏನು ಅಂತ ಅರ್ಥಕೊಳ್ಬೇಕು. ಆ ತಾತ್ಪರ್ಯ ಅರ್ಥಕೊಳ್ಬೇಕು ಅಂದರೆ ನಮ್ಮ ಮನಸ್ಸಿಗೆ ಬಂದಿದ್ದೆಲ್ಲ ಇದರ ತಾತ್ಪರ್ಯ ಅಂತ ಹೇಳಲಿಕ್ಕಾಗತ್ತಾ? ಆಗೋದಿಲ್ಲ. ತಾತ್ಪರ್ಯವನ್ನು ನಿರ್ಣಯವನ್ನು ಮಾಡಲಿಕ್ಕೆ ಏನಾದರೂ ಒಂದು ಗಮಕ ಬೇಕು. ಆ ಗಮಕಕ್ಕೆ ಲಿಂಗ ಅಂತ ಹೇಳ್ತಾರೆ.
ಲಿಂಗ, ಲೀಯತೆ. ಆ ಲಿಂಗ ಅಂದರೆ ಏನು ಅಂತ, ಲೀನಂ ಅರ್ಥಂ ಗಮಯತಿ ಇತಿ ಲಿಂಗಂ. ಲೀನಂ ಅಂದರೆ ಹುದುಗಿರುವಂತಹ ಅಂತ, ಅಡಗಿರುವಂತಹ ಅರ್ಥವನ್ನು ತಿಳಿಸುವಂಥದ್ದಕ್ಕೆ ಲಿಂಗ ಅಂತ ಕರೀತಾರೆ. ಯಾವುದು ನಮಗೆ ತಿಳಿತಾ ಇಲ್ವೋ ಹೊರಗಿಂದ ನೋಡಿದಾಗ, ತಿಳಿಸೋದಿಕ್ಕೆ ಯಾವ ಗಮಕಗಳಿವೆಯೋ, ಯಾವ ಉಪಾಯಗಳಿವೆಯೋ ಆ ಉಪಾಯಗಳಿಗೆ ಲಿಂಗ ಅಂತ ಹೇಳಿದ್ದಾರೆ. ಹಾಗಾದರೆ ವೇದಾಂತದಲ್ಲಿ ಲಿಂಗಗಳು ಯಾವುದು, ಗಮಕಗಳು ಯಾವುದು, ಅವುಗಳು ಎಷ್ಟು ಅಂತ ಪ್ರಶ್ನೆ ಬರುತ್ತೆ. ಅದನ್ನೇ ಹೇಳಿದ್ದಾರೆ, ಷಡ್ವಿಧ ಲಿಂಗೈಹಿ. ಒಟ್ಟು 6 ಲಿಂಗಗಳಿವೆ, 6 ಗಮಕವಾದ ವಾಕ್ಯಗಳಿದೆ. ಷಡ್ವಿಧ ಲಿಂಗೈಹಿ ಅಶೇಷ ವೇದಾಂತಾನಾಂ. ಅಶೇಷ ಅಂದರೆ ಎಲ್ಲವೂ ಅಂತ, ಕೇವಲ ಒಂದಿಷ್ಟು ಭಾಗ ಮಾತ್ರ ಅದ್ವೈತವನ್ನು ಆತ್ಮನನ್ನು ಹೇಳ್ತಾವೆ ಅಂತಲ್ಲ. ಅಶೇಷ ವೇದಾಂತಾನಾಂ ಅದ್ವಿತೀಯ ವಸ್ತುನಿ ತಾತ್ಪರ್ಯ ಅವಧಾರಣಂ. ಎಲ್ಲ ಉಪನಿಷತ್ತುಗಳು ಅದ್ವೈತವಾದಂತಹ ಒಂದಾದಂತಹ ಪರಮಾತ್ಮನನ್ನು ತಿಳಿಸ್ಕೊಡ್ತಾ ಇವೆ ಎಂಬುದನ್ನು ನಿರ್ಣಯಿಸುವುದಕ್ಕೆ ಶ್ರವಣ ಅಂತ ಕರೀತಾರೆ. ಶ್ರವಣ ಅಂದರೆ ಏನು? 6 ವಿಧವಾದ ಲಿಂಗಗಳಿಂದ ವೇದಾಂತದ ತಾತ್ಪರ್ಯವನ್ನು ತಿಳಿದುಕೊಳ್ಳೋದಕ್ಕೆ ಶ್ರವಣ ಅಂತ ಕರೆದಿದ್ದಾರೆ. ಈಗ ಮತ್ತೊಂದು ಪ್ರಶ್ನೆ, ಒಂದು ಪ್ರಶ್ನೆಗೆ ಇನ್ನೊಂದು ಪ್ರಶ್ನೆ. ಮೊದಲೇನು ಪ್ರಶ್ನೆ? ಅಹಂ ಬ್ರಹ್ಮಾಸ್ಮಿ ಅಂತ ತಿಳ್ಕೊಳ್ಬೇಕು ಅಂದರೆ ಏನು ಮಾಡಬೇಕು? ತಿಳ್ಕೊಳ್ಬೇಕು ಅಂದರೆ ಶ್ರವಣ ಮನನಾದಿಗಳನ್ನು ಮಾಡಬೇಕು. ಹೌದಾ? ಶ್ರವಣ ಅಂದರೆ ಏನು? ಶ್ರವಣ ಅಂದರೆ ಮತ್ತೆ ಪ್ರಶ್ನೆ, ಅದಕ್ಕೆ ಏನು ಉತ್ತರ? 6 ವಿಧ ಲಿಂಗಗಳಿಂದ ಅದ್ವೈತ ಬ್ರಹ್ಮನನ್ನು ತಾತ್ಪರ್ಯವಾಗಿ ತಿಳ್ಕೊಳ್ಳೋದು, ಇದು ಶ್ರವಣ ಅಂತಾಯಿತು. ಮತ್ತೆ ಪ್ರಶ್ನೆ ಏನು? ಹಾಗಾದರೆ ಆ 6 ವಿಧವಾದ ಲಿಂಗಗಳು ಯಾವುದು ಎಂಬ ಪ್ರಶ್ನೆ. ಅದಕ್ಕೆ ಉತ್ತರ, ಲಿಂಗಾನಿತೂ 6 ಲಿಂಗಗಳಾದರೂ ಉಪಕ್ರಮ ಉಪಸಂಹಾರ, ಅಭ್ಯಾಸ, ಅಪೂರ್ವತ, ಫಲ, ಅರ್ಥವಾದ, ಉಪಪತ್ತಿ, ಆಖ್ಯಾನಿ. ಆಖ್ಯಾನಿ ಅಂದರೆ ಈ 6 ಹೆಸರುಗಳನ್ನು ಹೊಂದಿವೆ. ಈ ತಾತ್ಪರ್ಯ ಲಿಂಗಗಳು ಒಟ್ಟು 6 ಅಂತ ಹೇಳಿದ್ವಲ್ಲ, ಆ 6 ಯಾವುದು? ಮೊದಲು ನಾಮನಿರ್ದೇಶನವನ್ನು ಮಾಡ್ತಾರೆ. ಯಾವುದು ಆ 6 ಅಂದರೆ ಉಪಕ್ರಮ ಉಪಸಂಹಾರ ಎಂಬಂಥದ್ದು ಒಂದು, ಎರಡೂ ಸೇರಿ ಒಂದು ಉಪಕ್ರಮ ಉಪಸಂಹಾರ. ಅಭ್ಯಾಸ ಹೇಳುವುದು ಎರಡನೆಯ ಲಿಂಗ, ಅಪೂರ್ವತ ಹೇಳುವುದು ಮೂರನೇ ಲಿಂಗ, ಫಲ ಹೇಳುವುದು ನಾಲ್ಕನೆಯ ಲಿಂಗ, ಅರ್ಥವಾದ ಹೇಳುವಂಥದ್ದು ಐದನೆಯ ಲಿಂಗ, ಉಪಪತ್ತಿ ಹೇಳುವುದು ಆರನೆಯ ಲಿಂಗ.
ಈ ಆರು ಉಪಾಯಗಳು ವೇದಾಂತಗಳ ತಾತ್ಪರ್ಯವನ್ನು ತಿಳ್ಕೊಳ್ಳಲಿಕ್ಕಾಗಿ ಇವೆ. ಈ ಆರು ಲಿಂಗಗಳನ್ನು ಉಪಯೋಗಿಸಿಕೊಂಡು, ಬಳಸಿಕೊಂಡು ವೇದಾಂತವನ್ನು ತಿಳ್ಕೊಳ್ಳುವುದಕ್ಕೆ ಶ್ರವಣ ಅಂತ ಕರೆದಿದ್ದಾರೆ. ಈಗ ಆರು ಲಿಂಗಗಳು ಯಾವುದು ಅಂತ ಹೇಳಿದರೆ ಅದನ್ನು ಹೇಳಿದಾಗಾಯಿತು. ಉಪಕ್ರಮ, ಉಪಸಂಹಾರ, ಅಭ್ಯಾಸ, ಅಪೂರ್ವತ, ಫಲ, ಅರ್ಥವಾದ, ಉಪಪತ್ತಿ. ಇದರ ಮೇಲೆ ಇನ್ನೊಂದು ಪ್ರಶ್ನೆ ಉಂಟಾಗತ್ತೆ. ಯಾವುದು ಪ್ರಶ್ನೆ? ಈಗ ನೀವು ಆರು ಲಿಂಗಗಳನ್ನು ಹೇಳಿದ್ದೀರಾ, ಹೆಸರಿಸಿದ್ದೀರಾ, ಮತ್ತೆ ಅವುಗಳ ವಿವರಣೆ ಮಾಡಬೇಕಲ್ವ ನಮಗೆ? ಉಪಕ್ರಮ, ಉಪಸಂಹಾರ ಅಂದರೆ ಏನು ಅರ್ಥ ಆಗಿಲ್ಲ ನಮಗೆ. ಇವುಗಳ ಕುರಿತಾಗಿ ನಮ್ಮ ಪ್ರಶ್ನೆ ಇದೆ. ಉಪಕ್ರಮ ಅಂದರೆ ಏನು, ಉಪಸಂಹಾರ ಅಂದರೆ ಏನು, ಅರ್ಥವಾದ ಅಂದರೆ ಏನು, ಇವುಗಳನ್ನು ತಿಳಿಸ್ಕೊಡಿ ಅಂತ ಪ್ರಶ್ನೆ. ಆ ಪ್ರಶ್ನೆಗೆ ಮುಂದೆ ಗ್ರಂಥಕಾರರು ಉತ್ತರ ಕೊಡ್ತಾರೆ. ಉತ್ತರ ಕೊಡಬೇಕಿದ್ದರೆ ಉದಾಹರಣೆಯೊಂದಿಗೆ ಉತ್ತರ ಕೊಡ್ತಾರೆ. ಕೇವಲ ಹೀಗಿದೆ ಆರು, ಅವುಗಳ ಡೆಫಿನೇಷನ್ ಹೀಗಿದೆ ಅಂತ ಹೇಳಿದ್ರೆ ಮತ್ತೆ ಸಂಶಯ ಬರುತ್ತಲ್ವ. ಹೀಗೆ ಈ ಡೆಫಿನೇಷನನ್ನು, ಈ ವ್ಯಾಖ್ಯಾನವನ್ನು ಎಲ್ಲಿ ನಾವು ಸಮನ್ವಯ ಮಾಡಬೇಕು? ಎಲ್ಲ ಕಡೆ ಸಮನ್ವಯ ಮಾಡಲಿಕ್ಕಾಗತ್ತೆ. ಸ್ಪಷ್ಟವಾಗಿ ನಮ್ಮ ಬುದ್ಧಿಗೆ ಗೊತ್ತಾಗಲಿ ಅಂತ ಛಾಂದೋಗ್ಯೋಪನಿಷತ್ತಿನಲ್ಲಿ 6ನೇ ಅಧ್ಯಾಯದಲ್ಲಿ ಈ ಒಂದು ಆರು ವಿಧವಾದ ಲಿಂಗಗಳ ಅನ್ವಯವನ್ನು ಹೇಗೆ ಮಾಡುವುದು, ಆರು ವಿಧವಾದ ಲಿಂಗಗಳ ಅನ್ವಯವನ್ನು ಅಂದರೆ ಅದನ್ನು ಹೇಗೆ ಜೋಡಿಸಿಕೊಡೋದು ಅಂತ ಗ್ರಂಥಕಾರರು ತಿಳಿಸ್ಕೊಡ್ತಾರೆ. ಆ ಉದಾಹರಣೆಯೊಂದಿಗೆ ಆರು ಲಿಂಗಗಳನ್ನು ಹೇಳ್ತಾರೆ. ಒಂದೊಂದನ್ನು ನೋಡೋಣ. ಮೊದಲನೇ ಲಿಂಗ ಯಾವುದು? ಉಪಕ್ರಮ ಮತ್ತು ಉಪಸಂಹಾರ, ಈ ಎರಡೂ ಸೇರಿ ಒಂದು. ಇದಕ್ಕೂ ಮೊದಲು ಒಂದು ಕೊಟೇಶನ್ ಕೊಡ್ತಾರೆ. ಇದು ನಾನು ಹೇಳ್ತಾ ಇರೋದಲ್ಲ, ಈ ಷಡ್ವಿಧ ತಾತ್ಪರ್ಯ ಲಿಂಗವನ್ನು ಹಿಂದೆ ಗ್ರಂಥಕಾರರು ಹೇಳಿದ್ದಾರೆ, ಶಾಸ್ತ್ರಕಾರರು ಹೇಳಿದ್ದಾರೆ ಅಂತ ಶ್ಲೋಕ ರೂಪವಾಗಿ ಹೇಳ್ತಾರೆ. ತದುಕ್ತಂ, ಈ ಆರು ಲಿಂಗಗಳು ಹೀಗೆ ಹೇಳಲ್ಪಟ್ಟಿವೆ. ಹೇಗೆ? ಉಪಕ್ರಮೋಪಸಂಹಾರೌ ಅಭ್ಯಾಸೋ ಪೂರ್ವತಾ ಫಲಂ ಅರ್ಥವಾದೋಪಪತ್ತಿ ಚ ಲಿಂಗಂ ತಾತ್ಪರ್ಯ ನಿರ್ಣಯೇ. ವೇದಾಂತಗಳ ತಾತ್ಪರ್ಯವನ್ನು ತಿಳಿದುಕೊಳ್ಳಲಿಕ್ಕೆ ತಾತ್ಪರ್ಯ ನಿರ್ಣಯೇ ಲಿಂಗಂ, ಇವು ಲಿಂಗಗಳು ಯಾವುವು? ಈ ಹಿಂದೆ ಹೇಳಿದಂತೆ ಉಪಕ್ರಮೋಪಸಂಹಾರೌ, ಅಭ್ಯಾಸ, ಅಪೂರ್ವತ, ಫಲಂ, ಅರ್ಥವಾದ, ಉಪಪತ್ತಿ ಎಂಬುದಾಗಿ ಒಂದೊಂದರ ವಿವರಣೆಯನ್ನು ನೋಡೋಣ.
ಮೊದಲು ಉಪಕ್ರಮ ಮತ್ತು ಉಪಸಂಹಾರ. ಈ ಶಬ್ದವನ್ನು ನಾವು ಸಾಮಾನ್ಯವಾಗಿ ಕೇಳುತ್ತೇವೆ. ಒಂದು ಗ್ರಂಥವನ್ನು ಬರೀಬೇಕಿದ್ದರೆ, ಒಂದು ಉಪನ್ಯಾಸವನ್ನು ಮಾಡಬೇಕಿದ್ದರೆ ಉಪಕ್ರಮ ಮತ್ತು ಉಪಸಂಹಾರವನ್ನು ಮಾಡ್ತೇವೆ. ಯಾವುದರ ಕುರಿತಾಗಿ ನಾವು ಹೇಳಲಿಕ್ಕೆ ಹೊರಟಿದ್ದೇವೋ, ಒಂದು ಪುಸ್ತಕವನ್ನು ಬರೆಯುತ್ತಾ ಇದ್ದೇವೋ ಅಥವಾ ಬರೆದಿದ್ದೇವೋ, ಅದನ್ನು ತಿಳಿಸ್ಕೊಡೋದು ಎಲ್ಲಿ? ಉಪಕ್ರಮದಲ್ಲಿ. ಉಪಕ್ರಮದಲ್ಲಿ ಹೇಳುವ ವಿಷಯವನ್ನು ಸಂಕ್ಷಿಪ್ತವಾಗಿ ಮೊದಲು ತಿಳಿಸ್ಕೊಡ್ತಾರೆ. ನಂತರ ಏನೆಲ್ಲ ಹೇಳಿದ್ದೇನೋ ಅದರ ಸಂಕ್ಷಿಪ್ತವಾದ ಉಪಸಂಹಾರವನ್ನು ಕೊನೆಯಲ್ಲಿ ಮಾಡುತ್ತಾರೆ. ಕೊನೆಯಲ್ಲಿ ಒಂದನ್ನು ಮಾಡಿ, ಆದಿಯಲ್ಲಿ ಉಪಕ್ರಮದಲ್ಲಿ ಒಂದನ್ನು ಹೇಳಿ ಉಪಸಂಹಾರದಲ್ಲಿ ಇನ್ನೊಂದು ಹೇಳಿದರೆ ಏನು ತಾತ್ಪರ್ಯ ಉಳಿಯೋದಿಲ್ಲ, ತಾತ್ಪರ್ಯ ಬರೋದಿಲ್ಲ. ಎರಡೂ ಒಂದಾದಾಗ ಓ, ಇವನ ಮಾತು ತಾತ್ಪರ್ಯ ಇದೆ, ಇಲ್ಲಿ ಏನೋ ಅವನು ಬರೆದಿದ್ದಾನೆ ಅಂತ ಅಂದ್ಕೊಳ್ತೇವೆ. ಮೊದಲು ಹೇಳಿದ್ದು ಮತ್ತು ಕೊನೆಯಲ್ಲಿ ಹೇಳಿದ್ದು ಒಂದಾಗಿ ಇದ್ದರೆ ಇಲ್ಲಿ ಮಧ್ಯದಲ್ಲಿ ಹೇಳುವುದಕ್ಕೆ ತಾತ್ಪರ್ಯ ಅಂತ ನಾವು ತಿಳ್ಕೊಳ್ತೇವೆ. ಅದನ್ನು ಹೇಳ್ತಾ ಇದ್ದಾರೆ. ಪ್ರಕರಣ ಪ್ರತಿಪಾದ್ಯಸ್ಯ ಅರ್ಥಸ್ಯ ತದಾದ್ಯಂತಯೋ ಉಪಪಾದನಂ ಉಪಕ್ರಮ ಉಪಸಂಹಾರೌ. ಒಂದು ಪ್ರಕರಣ ಇದೆ. ಪ್ರಕರಣ ಅಂದರೆ ಕನ್ನಡದ ಪ್ರಕರಣ ಅಲ್ಲ. ಪ್ರಕರಣ ಅಂದರೆ ಏನು? ಯಾವುದೋ ಒಂದು ವಿಷಯವನ್ನು ಹೇಳಬೇಕಾಗಿದೆ. ಆ ವಿಷಯವನ್ನು ಹೇಳಲಿಕ್ಕೆ ಇಷ್ಟು ಗ್ರಂಥ ಭಾಗದಿಂದ ಇಲ್ಲಿಯವರೆಗೆ ಅಂತಿರುತ್ತೆ, ಒಂದು ಘಟ್ಟ ಅಂತ ಕರೀತೇವೆ. ಇಲ್ಲಿಂದ ಇಲ್ಲಿಯವರೆಗೆ, ಆ ಇಲ್ಲಿಂದ ಇಲ್ಲಿಯವರೆಗೆ ಹೇಳುವುದಕ್ಕೆ ಪ್ರಕರಣ ಅಂತ ಹೇಳ್ತೇವೆ. ಆ ಪ್ರಕರಣದಲ್ಲಿ ಪ್ರಕರಣ ಪ್ರತಿಪಾದ್ಯಸ್ಯ ಅರ್ಥಸ್ಯ, ಒಂದು ಪ್ರಕರಣದಲ್ಲಿ ಒಂದು ಅರ್ಥ ಇರುತ್ತೆ. ಅರ್ಥ ಅಂದರೆ ಒಂದು ನಿರ್ಣಯಕ್ಕೆ ಬರೋದು. ಇಷ್ಟೆಲ್ಲ ಹೇಳಿದ್ರಿಂದ ಏನು ಹೇಳಿದಾಗಾಯಿತು ಅಂದರೆ ಇದನ್ನು ಹೇಳಿದಾಗಾಯಿತು ಅಂತ. ಅದಕ್ಕೆ ಅರ್ಥಸ್ಯ ನಿರ್ಣಯದ ತದಾದ್ಯಂತಯೋಹೋ, ತತ್ ಅಂದರೆ ಆ ಪ್ರಕರಣದ ಅಂತರ್ಥ. ಆ ಪ್ರಕರಣದ ಆದಿ ಮತ್ತು ಅಂತ್ಯದಲ್ಲಿ, ಆದಿ ಅಂತ್ಯೋಹೋ ಮೊದಲಿನಲ್ಲಿ ಮತ್ತು ಕೊನೆಯಲ್ಲಿ ಪ್ರತಿಪಾದನೆ ಮಾಡುವುದಕ್ಕೆ ಉಪಪಾದನಂ. ಉಪಪಾದನಂ ಅಂದರೆ ಪ್ರತಿಪಾದಿಸುವುದಕ್ಕೆ, ಮೊದಲು ಮತ್ತು ಕೊನೆಯಲ್ಲಿ ಪ್ರತಿಪಾದಿಸುವುದಕ್ಕೆ ಉಪಕ್ರಮ ಮತ್ತು ಉಪಸಂಹಾರ ಅಂತ ಕರೀತಾರೆ. ಆರಂಭದಲ್ಲೂ ಅದನ್ನೇ ಹೇಳಬೇಕು, ಮುಗಿಸ್ಬೇಕಿದ್ರೂ ಅದನ್ನೇ ಹೇಳಬೇಕು. ಒಂದು ಕನ್ನಡದಲ್ಲಿ ಗಾದೆ ಹೇಳ್ತೇವೆ, ಗಣಪತಿಯನ್ನು ಮಾಡಲಿಕ್ಕೆ ಹೋಗಿ ಹನುಮಂತನನ್ನು ಮಾಡಿದ. ಬಾಲವನ್ನು ಸೊಂಡಿಲನ್ನು ಮಾಡಲಿಕ್ಕೆ ಹೋದವನು ಬಾಲ ಮಾಡಿ ಅದನ್ನು ಹಿಂದಕ್ಕೆ ಅಂಟಿಸಿಬಿಟ್ಟ. ಹೊರಟಿದ್ದೇಕೆ? ಗಣಪತಿಯನ್ನು ಮಾಡಲಿಕ್ಕೆ, ಆಗಿದ್ದು ಆಂಜನೇಯ. ಹಾಗೆ ಆದರೆ ಅದಕ್ಕೇನು ಪ್ರಾಮಾಣ್ಯ ಇರೋದಿಲ್ಲ.
ಹೇಳೋಲಿಕ್ಕೆ ಹೊರಟಿದ್ದು ಯಾವುದನ್ನೋ ಅದನ್ನೇ ಉಪಸಂಹಾರ ಮಾಡಬೇಕು. ಗಣಪತಿಯನ್ನು ಮಾಡಲಿಕ್ಕೆ ಹೊರಟವನು ಗಣಪತಿಯನ್ನೇ ಮಾಡಬೇಕು. ಹಾಗೆ ಉಪಕ್ರಮದಲ್ಲಿ ಯಾವುದನ್ನು ಹೇಳಿದ್ದಾರೋ ಅದನ್ನೇ ಉಪಸಂಹಾರ ಮಾಡಬೇಕು. ಹಾಗೆ ಆ ಪ್ರಕರಣಕ್ಕೊಂದು ಅರ್ಥ ಅಂತ ಇರುತ್ತೆ. ಲೋಕದಲ್ಲಿ ಎಷ್ಟೋ ಜನ ಮಾತಾಡ್ತಾರೆ, ಏನೋ ಮಾತಾಡಲಿಕ್ಕೆ ಹೊರಡ್ತಾರೆ, ಆದರೆ ಅವರು ಮುಗಿಸೋದು ಇನ್ನೇನೋ ಆಗಿರುತ್ತೆ. ಅಂಥವರಿಗೆ ನಾವು ಪ್ರಾಮಾಣ್ಯವಾಗಿ ಅವರ ಮಾತನ್ನು ಇಟ್ಕೊಳ್ಳೋದೇ ಇಲ್ಲ. ಉಪನಿಷತ್ತು ಹಾಗೆ ಮಾಡತ್ತಾ? ಖಂಡಿತವಾಗಿ ಮಾಡೋದಿಲ್ಲ. ಅದು ಅಪೌರುಷೇಯವಾಗಿದೆ, ನಮ್ಮ ಉಪಕಾರಕ್ಕಾಗಿರುವಂಥದ್ದು. ಅದು ಯಾವತ್ತೂ ಕೂಡ ಆ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಛಾಂದೋಗ್ಯದ 6ನೇ ಅಧ್ಯಾಯದಲ್ಲಿ ಉಪಕ್ರಮ ಹೇಗಿದೆ, ಉಪಸಂಹಾರ ಏನಿದೆ ಅಂತ ಹೇಳ್ತಾರೆ. ಯಥಾ ಛಾಂದೋಗ್ಯೆ ಷಷ್ಠಾಧ್ಯಾಯೇ ಪ್ರಕರಣ ಪ್ರತಿಪಾದ್ಯಸ್ಯ ಅದ್ವಿತೀಯ ವಸ್ತುನಃ ಏಕಮೇವಾದ್ವಿತೀಯಂ ಇತ್ಯಾದೌ ಐತದಾತ್ಮ್ಯಮಿದಂ ಸರ್ವಂ ಇತಿ ಅಂತೆ ಚ ಪ್ರತಿಪಾದನಂ. ಛಾಂದೋಗ್ಯದ 6ನೇ ಅಧ್ಯಾಯ, ಅದರಲ್ಲಿ ಆರಂಭದಲ್ಲಿ ಒಂದು ಮಾತು ಬರುತ್ತೆ. ಅಲ್ಲಿ ಶ್ವೇತಕೇತು ಮತ್ತು ಆರುಣಿ, ತಂದೆ ಮತ್ತು ಮಗುವಿನ ಮಗನ ಸಂವಾದ ಬರುತ್ತೆ. ಕತೆ ಸಂಕ್ಷಿಪ್ತವಾಗಿ ಹೀಗಿದೆ. ಶ್ವೇತಕೇತು ಗುರುಕುಲದಿಂದ ಮನೆಗೆ ಬಂದಿದ್ದಾನೆ. 12-13 ವರ್ಷ ವೇದಾಧ್ಯಯನವನ್ನೆಲ್ಲ ಮಾಡಿ ಶಾಸ್ತ್ರವನ್ನು ತಿಳ್ಕೊಂಡು ಬಂದಿದ್ದಾನೆ. ಮನೆಗೆ ಬರಬೇಕಿದ್ದರೆ ಇವನಿಗೆ ಸ್ವಲ್ಪ ಅಹಂಕಾರ ಬಂದಿದೆ, ವಿದ್ಯಾಗರ್ವ, ನಾನು ಎಲ್ಲವನ್ನು ತಿಳ್ಕೊಂಡು ಬಿಟ್ಟಿದ್ದೇನೆ ಅಂತ ಹೇಗೆ ಬಂದ ಅಂತ ಅಲ್ಲಿ ವಿವರಣೆ ಮಾಡ್ತಾರೆ. ಸ್ತಬ್ಧ ಏವ. ಈಗ ಲೋಕದಲ್ಲಿ ನೋಡ್ತೇವೆ, ಸ್ವಲ್ಪ ತಿಳ್ಕೊಂಡವ್ರು ಹೇಗಿರ್ತಾರೆ, ಒಂದು ರೀತಿ ಗರ್ವದಿಂದ ನಡೀತಾರೆ. ಅವ್ರು ನಡೆಯೋದು, ಅವರು ಮಾತಾಡೋದು, ಅವ್ರು ಬಟ್ಟೆ ಹಾಕ್ಕೊಳ್ಳೋದು ಎಲ್ಲ ಒಂದು ರೀತಿ ವಿಶೇಷವಾಗಿರುತ್ತೆ ಅಹಂಕಾರದಿಂದ. ಆ ರೀತಿಯಲ್ಲಿ ಮಾಡ್ಕೊಂಡು ಬಂದಿದ್ದಾನೆ. ಓಹೋ, ಇವನು ಈ ರೀತಿಯಲ್ಲಿ ಇದ್ದಾನಲ್ವ, ಇವನಿಗೊಂದು ಪ್ರಶ್ನೆ ಕೇಳಬೇಕು ಅಂತ ತಂದೆ ಮಗನಲ್ಲಿ ಕೇಳ್ತಾನೆ. ನೀನು ಅದನ್ನು ತಿಳ್ಕೊಂಡು ಬಂದ್ಯಾ? ಯಾವ ಒಂದನ್ನು ತಿಳ್ಕೊಂಡ್ರೆ ಎಲ್ಲವನ್ನೂ ತಿಳ್ಕೊಂಡಂತಾಗತ್ತಲ್ವ, ಅದನ್ನು ನೀನು ತಿಳ್ಕೊಂಡು ಬಂದ್ಯಾ? ಓಹೋ, ಆದ್ದರಿಂದ ನೀನು ಈ ರೀತಿಯಲ್ಲಿ ಇದ್ದೀಯಾ ಅಂತ ಅವನಿಗೊಂದು ಹಾಸ್ಯ ರೂಪವಾಗಿ, ಓಹೋ, ಎಲ್ಲವನ್ನೇ ತಿಳ್ಕೊಂಡು ಬಂದುಬಿಟ್ಟಿದ್ದೀಯಾ, ಯಾವುದನ್ನು ಒಂದನ್ನು ತಿಳ್ಕೊಂಡ್ರೆ ಎಲ್ಲವನ್ನೂ ತಿಳ್ಕೊಂಡಂತಾಗತ್ತೋ ಅದನ್ನು ತಿಳ್ಕೊಂಡು ಬಂದುಬಿಟ್ಟಿದ್ದೀಯಾ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಶ್ವೇತಕೇತುವಿಗೆ ಆಶ್ಚರ್ಯ ಆಗತ್ತೆ. ಏನುಗೂ ತಂದೆ ಹೀಗೆ ಹೇಳ್ತಾರಲ್ವ, ಲೋಕದಲ್ಲಿ ಹೀಗೇನಾದರೂ ಇದೆಯಾ? ಒಂದನ್ನು ತಿಳ್ಕೊಂಡ್ರೆ ಎಲ್ಲವನ್ನು ತಿಳ್ಕೊಂಡಂತೆ ಹೇಗಾಗತ್ತೆ?
ಯಾವುದನ್ನು ನಾವು ತಿಳ್ಕೊಳ್ಬೇಕು ಅದನ್ನು ತಿಳ್ಕೊಳ್ಬೇಕು, ಆಗ ಅದ್ರ ಜ್ಞಾನವಾಗತ್ತೆ. ಆದರೆ ತಂದೆ ಹೇಳ್ತಿರೋದೇನು? ಯಾವುದೋ ಒಂದನ್ನು ತಿಳ್ಕೊಂಡ್ರೆ ಎಲ್ಲವನ್ನೂ ತಿಳ್ಕೊಂಡಂತೆ ಆಗತ್ತೆ, ಅದನ್ನು ನೀ ತಿಳ್ಕೊಂಡು ಬಂದ್ಯಾ ಅಂತ ಕೇಳ್ತಾರೆ. ಹಾಗಿದ್ದನ್ನು ನಾನು ತಿಳ್ಕೊಳ್ಳಿಲ್ವಲ್ಲ, ನಾನು ತಿಳ್ಕೊಳ್ಳಿಲ್ಲ, ನನ್ನ ಗುರುಗಳು ತಿಳ್ಕೊಳ್ಳಿಲ್ಲ ಅಂತ ಇವನು ಹೇಳ್ತಾನೆ. ಗುರುಗಳು ತಿಳ್ಕೊಂಡಿದ್ರೆ ನನಗೆ ಹೇಳಬೇಕಿತ್ತು. ಏಕೆ ಹಾಗೆ ಹೇಳ್ತಾನೆ ಅಂದರೆ ಮತ್ತೆ ನೀವು ಗುರುಕುಲಕ್ಕೆ ಹೋಗಿ ಓದ್ಕೊಂಡು ಬಾ ಅಂತ ಹೇಳಿಬಿಟ್ರೆ ಅಂತ ಭಯದಿಂದ. ನಾನು ಹಾಗೇನು ತಿಳ್ಕೊಳ್ಳೇ ಇಲ್ಲ, ನನ್ನ ಗುರುಗಳು ತಿಳ್ಕೊಳ್ಳಿಲ್ಲ, ಅವ್ರು ತಿಳ್ಕೊಂಡಿದ್ರೆ ನನಗೆ ಹೇಳ್ತಿದ್ರು, ಆದ್ದರಿಂದ ನೀನು ನನಗೆ ನೀನೇ ಹೇಳಬೇಕು ಅಂತ ತಂದೆಯನ್ನೇ ಗುರುವಾಗಿ ಸ್ವೀಕರಿಸಿ ಆ ವಿಚಾರವನ್ನು ಹೇಳಬೇಕು ಅಂತ ಶ್ವೇತಕೇತು ಕೇಳ್ತಾನೆ. ಏಕವಿಜ್ಞಾನೇನ ಸರ್ವವಿಜ್ಞಾನ ಪ್ರತಿಜ್ಞಾ, ಒಂದನ್ನು ತಿಳ್ಕೊಂಡ್ರೆ ಎಲ್ಲವನ್ನೂ ತಿಳ್ಕೊಂಡಂತಾಗತ್ತೆ, ಅದನ್ನು ಹೇಳು ಅಂತ ಕೇಳ್ತಾನೆ. ಆಗ ಈ ಆರನೇ ಅಧ್ಯಾಯ ಆರಂಭವಾಗತ್ತೆ. ಆರನೇ ಅಧ್ಯಾಯದ ತಾತ್ಪರ್ಯ ಆರಂಭವಾಗತ್ತೆ. ಆರಂಭದಲ್ಲಿ ಈ ಮಾತು ಬರುತ್ತೆ, ಏನು? ಏಕಮೇವಾದ್ವಿತೀಯಂ. ತುಂಬ ವಿಸ್ತಾರವಾದಂಥ ವಿವರಣೆ ಬೇಕಿಲ್ಲಿ, ಇದು ಕೂಡ ಒಂದು ಮಹಾವಾಕ್ಯದಂತೆ ಇದೆ. ಏಕಂ ಏವ ಅದ್ವಿತೀಯಂ. ಏಕಂ ಅಂತ ಹೇಳಿದರೆ ಸಾಕಾಗಿತ್ತು, ಒಂದು, ಒಂದೇ ಅಂತ ಹೇಳ್ತಾ ಇದ್ದಾರೆ ಅವಧಾರಣ. ಏಕಮೇವ, ಒಂದೇ ಅಂದ್ರೇನು? ಒಂದನ್ನು ಹೊರತುಪಡಿಸಿ ಇನ್ನೊಂದು ಇಲ್ಲ ಅಂತ ಹೇಳಿ ಆಯಿತು. ಮತ್ತೇನು ಹೇಳ್ತಾರೆ? ಅದ್ವಿತೀಯಂ, ಎರಡನೆಯದ್ದು ಇಲ್ಲ ಅಂತ ನಿಷೇಧವನ್ನು ಮಾಡ್ತಾ ಇದ್ದಾರೆ. ಒಂದನ್ನು ಹೇಳ್ತಾ ಇದ್ದಾರೆ, ಎರಡನ್ನ ನಿಷೇಧ ಮಾಡ್ತಾ ಇದ್ದಾರೆ. ಅದ್ವಿತೀಯಂ, ದ್ವಿತೀಯವಾದಂತಹ ಭಿನ್ನವಾದಂತಹ ಮತ್ತೊಂದು ಇಲ್ಲ, ಅಂದರೆ ಒಂದು ಮಾತ್ರ ಇದೆ ಅಂತ ಹೇಳಿದಾಗಾಯಿತು. ಏಕಮೇವಾ ದ್ವಿತೀಯಂ, ಒಂದು ಮಾತ್ರ ಇದೆ, ಎರಡು ಇಲ್ಲ. ಹಾಗಾದರೆ ಉಪಸಂಹಾರ ಹೇಗಿದೆ? ಇತಿ ಆದೌ, ಹೀಗೆ ಮೊದಲು ಹೇಳಿ, ಐತದಾತ್ಮ್ಯಮಿದಂ ಸರ್ವಂ, ಈ ಎಲ್ಲವೂ ಕೂಡ ಆತ್ಮವೇ ಆಗಿದೆ. ಐತದಾತ್ಮ್ಯಮಿದಂ ಸರ್ವಂ, ಇದೆಲ್ಲವೂ ಅದೇ ಆಗಿದೆ. ಇದಂ ಸರ್ವಂ, ಈ ಎಲ್ಲವೂ ಕೂಡ ಆತ್ಮವಸ್ತುವೇ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಐತದಾತ್ಮ್ಯಮಿದಂ ಸರ್ವಂ, ಈ ಎಲ್ಲವೂ ಕೂಡ ಆತ್ಮವೇ ಆಗಿದೆ ಅಂತ ಹೇಳಿದ್ದಾರೆ. ಅಂದರೆ ಎಲ್ಲವೂ ಒಂದು, ಏಕಮೇವ ಅದ್ವಿತೀಯಂ, ಒಂದೇ ಇರೋದು, ಎರಡಿಲ್ಲ ಅಂಥೇಳಿ ಕೊನೆಯಲ್ಲಿ ಐತದಾತ್ಮ್ಯಮಿದಂ ಸರ್ವಂ, ಈ ಎಲ್ಲವೂ ಕೂಡ, ಇದೆಲ್ಲವೂ ಕೂಡ ಆತ್ಮವೇ ಆಗಿದೆ.
ಅಂತ ಹೇಳಿದ್ದಾರೆ. ಅಂದರೆ ಮೊದಲು ಒಂದೇ ಇದೆ ಅಂತ ಹೇಳಿದಾಗಾಯಿತು. ಆದಿಯಲ್ಲಿ ಉಪಕ್ರಮದಲ್ಲಿ ಉಪಸಂಹಾರದಲ್ಲೂ ಒಂದೇ ಇದೆ ಅಂತ ಹೇಳಿದಾಗಾಯಿತು. ಆದ್ದರಿಂದ ಈ ಪ್ರಕರಣದ ಅರ್ಥ ಏನಾಯಿತು? ಯಾವುದೋ ಒಂದನ್ನು ಪ್ರತಿಪಾದಿಸುವುದು ಈ ಪ್ರಕರಣದ ಅರ್ಥ ಅಂತ ಹೇಳಿದಾಗಾಯಿತು. ಹೀಗೆ ಉಪಕ್ರಮ ಉಪಸಂಹಾರವೆಂಬುದು ಮೊದಲನೆಯ ಲಿಂಗ. ಈ ಲಿಂಗದ ವಿವರಣೆ ಇಷ್ಟು ಸಾಕು ಅಂತ ಅಂದುಕೊಂಡು ಮುಂದಿನ ಎರಡನೆಯ ಲಿಂಗದ ವಿವರಣೆಯನ್ನು ಮುಂದೆ ನೋಡೋಣ. ಮುಂದಿನ ತರಗತಿಯಲ್ಲಿ ಇನ್ನೂ ಉಳಿದ 5 ಲಿಂಗಗಳ ವಿವರಣೆಯನ್ನು ಮಾಡೋಣ ಅಂತ ಹೇಳ್ತಾ ಈ ತರಗತಿಗೆ ಇಲ್ಲೇ ಉಪಸಂಹಾರ ಮಾಡೋದು. ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇ ಭೀಷ್ಟಸಿದ್ಧಯೇ.